ಹಾಯ್, ಹಲೋ, ನಮಸ್ಕಾರ. Welcome back to my channel. ಬರ್ರಿ, ಇವತ್ತು ನಾನು ಹೋಗಿ 2-3 ತಿಂಗಳಾಯ್ತು. ಹಂಗೆ ವಿಡಿಯೋ ಇಟ್ಕೊಂಡು ಕೂತಿದ್ನಿ, ಅದನ್ನು ಅದಕ್ಕೆ ಬಿಡಾಕತ್ತೀನಿ ನೋಡಿರಿ. ಇದು ಧರ್ಮಸ್ಥಳಕ್ಕೆ ಹೋದಾಗಿಂದ ವಿಡಿಯೋ ಇದೆ. ಆಮೇಲೆ ನೋಡಿರಿ, ಈ ಥರ ಹೋದಾಗ ವಿಡಿಯೋ ಮಾಡ್ಕೊಂಡಿದ್ನಿ, ಅದು ನನಗೆ ಇದು ಇಲ್ದಕ್ಕೆ ಬಿಟ್ಟಿಲ್ಲ ನೋಡಿರಿ. ಮತ್ತು ಏನೋ ಒಂಥರ ಪ್ರವಾಸ ಮಾಡಿದಾಗ ಒಂಥರ ಏನೋ ಒಂಥರ ಮನಸ್ಸಿಗೆ ಉಲ್ಲಾಸ, ಆನಂದ, ಎಷ್ಟು ಸಂತೋಷ ಆಗುತ್ತೆ ನೋಡಿರಿ. ಯಾವುದೋ ಒಂದು ದೇವ್ರ ದರ್ಶನ ಮಾಡ್ಕೊಂಬಂದ ಬಳಿಕ ಮತ್ತು ಯಥಾಸ್ಥಿತಿ ನಮ್ಮ ದಗದ ಮನ್ಯಾಗ ಇದ್ದದ್ದು ಇರ್ತೈತಿ, ಎಲ್ಲ ಇರ್ತೈತಿ. ಈ ಥರ ಒಂದು ಸ್ವಲ್ಪ ಎಂಜಾಯ್ಮೆಂಟ್ ಮಾಡಿ ಬಂದಾಗ ನೋಡಿರಿ, ಮನಸ್ಸಿಗೆ ಎಷ್ಟೋ ಫ್ರೆಶ್ ಅನಿಸ್ತೈತಿ. ಮತ್ತು ನಮ್ಮ ಮೈಂಡ್ ಯಾವತ್ತೂ ನೋಡಿರಿ, ಇದು ಈಗ ಬರೇ ಮೂರು ಹೊತ್ತು ಮನ್ಯಾಗ ಇರೋದ್ರಿಂದ ಮನುಷ್ಯಾಗ ಬರೇ ದಗದ, ಈ ಹೊರಗಿಂದ ವಾತಾವರಣ ಏನೂ ಗೊತ್ತಾಗೋದಿಲ್ಲ ನಮ್ಗೆ. ಇಂಥ ಕ್ಷೇತ್ರದಾಗ ಅನ್ನ ಪ್ರಸಾದ ಮಾಡೋದಂದ್ರೆ ಭಾಳ ಮುಖ್ಯವಾದ ಕೆಲಸ ನೋಡಿರಿ. ಮತ್ತು ಎಲ್ಲರೂ ಎಷ್ಟು ನೀಟ್ಲೆ ನೀಡ್ತಾರೋ, ಒಂದು ಒಂದು ಅನ್ನದಾಗ ತಳಗೆ ಚೆಲ್ಲುವುದಿಲ್ಲ. ಮತ್ತು ಯಾರೂ ಅನ್ನ ಪ್ರಸಾದ ತೊಗೊಳೋ ಸಟ್ ಯಾರೂ ಒಂದಿಟ್ಟು ಚೆಲ್ಲುವುದಿಲ್ಲ ನೋಡಿರಿ. ಹಂಗೆ ಎಟ್ಟು ಕಣ್ಣಿಗೆ ಒತ್ಕೊಂಡು ತಿಂತಾರೆ ಪ್ರಸಾದ. ಭಾಳ ದೈವ ಭಕ್ತಿ ಭಾಳ ಬರ್ತೈತೆ ನೋಡಿರಿ ಅಂಥ ಕ್ಷೇತ್ರಕ್ಕೆ ಹೋದಾಗ. ಮತ್ತು ಇಲ್ಲಿ ಬಂದ್ಬಿಟ್ಟು ನೋಡಿರಿ, ಶಿವನ ಮಣ್ಣಿನ ಹರಕೆ ಗೊಂಬೆಗಳು ಸಿಗ್ತಾವೆ ಇಲ್ಲಿ. ಇದು ಬಂದ್ಬಿಟ್ಟು ಸದಾಶಿವ ರುದ್ರನ ಪುಣ್ಯಕ್ಷೇತ್ರ ನೋಡ್ರಿ ಇದು. ಇಲ್ಲಿ ಬಂದ್ಬಿಟ್ಟು ನೋಡ್ರಿ, ಇಲ್ಲಿ ಏನೂ ಯಾವುದೋ ಥರ ಕಾಯಿ ಒಡಿದಿಲ್ಲ, ಏನೂ ಇಲ್ಲ. ಇಲ್ಲಿ ಬರೇ ಗೊಂಬೆ ಹರಕೆ ಕೊಡೋದು ನೋಡ್ರಿ. ಬರೇ ಮದುವೆ ಆಗಲ್ದಾರ ಗೊಂಬೆ ಹರಕೆ ಕೊಡೋದು, ಮನೆ ಕಟ್ಟಲ್ದವ್ರು ಭೀ ಗೊಂಬೆ ಅದ ನೋಡ್ರಿ. ಯಾವ ಥರ ಗೊಂಬೆ ಅಂದ್ರೆ ಕಟ್ಟಿಗೆ ಮಾಡಿರ್ತಾರೆ, ಅಲ್ಲೇ ದೇವಸ್ಥಾನದಾಗ ಇರ್ತಾವೆ. ಅಲ್ಲಿ ಹೋಗಿ ಕೊಂಡು ತಂದು ಇಲ್ಲಿ ದೇವಸ್ಥಾನಕ್ಕೆ ಹರಕೆ ತೀರ್ಸೋದು ನೋಡ್ರಿ ಇದು. ಈ ಥರ ದೇವಸ್ಥಾನ ಐತಿ ಇಲ್ಲಿ. ಮತ್ತು ಇದು ಭಾಳ ಜನ ಇಲ್ಲಿ, ಭಾಳ ಮಂದಿ ಜನ ಬಂದ್ಯಾರ ನೋಡ್ರಿ. ಇಲ್ಲಿ ಒಂದು ನಮಗೆ ಹಂಗೆ ಹೊಂಟಿದ್ದು, ಇಲ್ಲಿ ಅನ್ನ ಪ್ರಸಾದ ಸಿಕ್ತು ನಮಗೆ. ಹಂಗೆ ಹೋಗ್ಬೇಡ್ರಿ, ಇಲ್ಲಿ ಸ್ವಲ್ಪ ಅನ್ನ ಪ್ರಸಾದ ತೊಗೊಂಡು ಹೋಗ್ರಿ ಅಂದ್ರು ನೋಡ್ರಿ. ಮತ್ತು ನಮಗೆ ಈ ಕ್ಷೇತ್ರದಾಗೂ ನಮ್ಗೆ ಅನ್ನ ಪ್ರಸಾದ ಸಿಕ್ತು. ನಮ್ಗೆ ಯಾವ ಕ್ಷೇತ್ರದಾಗೂ ಅನ್ನ ಪ್ರಸಾದ ಸಿಕ್ಕಿಲ್ಲ ಅನ್ನಂಗಿಲ್ಲ, ಎಲ್ಲ ಕ್ಷೇತ್ರದೊಳಗೂ ಅನ್ನ ಪ್ರಸಾದ ಸಿಕ್ಕೈತೆ ನಮ್ಗೆ. ಇಲ್ಲಿ ಬಂದ್ಬಿಟ್ಟು ನೋಡ್ರಿ, ಇಲ್ಲಿ ಬಂದು ಮಣ್ಣಿನ ಹರಕೆ ತೀರಿಸು ಇದು ನೋಡ್ರಿ. ಇಲ್ಲೆಲ್ಲ ಹಿಂಗೆ ಈ ಥರ ಇಟ್ಟು ಹೋಗ್ತಾರೆ. ಇದೆಲ್ಲ ಒಳಗೆ ಬಿಡಂಗಿಲ್ಲ, ಕಿಲಿ ಹಾಕಿರು. ಈಗ ಇಲ್ಲಿ ನೋಡ್ರಿ, ಇದು ಇಲ್ಲಿ ದೇವರ ಐಕ್ಯಾಗೇನತ್ತ. ಮತ್ತು ಇಲ್ಲಿ ಯಾವುದೋ ಥರದ ಹಿಂಗೆ ಒಗಿಲಾಕು ಬಿಡಂಗಿಲ್ಲ. ಅಲ್ಲಿ ನಮ್ಗೆ ಪೂಜಾರು ಇರ್ತಾರೆ, ಇಟ್ಟು ಬಂದು ಪೂಜೆ ನಮಸ್ಕಾರ ಮಾಡಕ್ಕೆ ಬಿಡ್ತಾರೆ ನೋಡ್ರಿ. ಇಲ್ಲಿ ಬಂದ್ಬಿಟ್ಟು ನೋಡ್ರಿ, ದೇವರ ಪ್ರತ್ಯಕ್ಷ ಆಗ್ಯಾನತ್ ನೋಡ್ರಿ ಈಗ ಇಲ್ಲಿ ಈ ಜಾಗದಾಗ. ಅದಕ್ಕೆ ಇಲ್ಲೇ ಬಂದು ಹರಕೆಗಳೆಲ್ಲ ಚಕ್ಕ ಇಲ್ಲೇ ಬಂದು ಇಡ್ತಾರೆ ನೋಡ್ರಿ. ಯಾವುದೋ ಥರ ಮನೆ ಮದುವೆ ಆಗಲ್ದವ್ರು ಭೀ, ಮನೆ ಕಟ್ಟಲ್ದವ್ರ ಇಲ್ಲಿ ಹರಕೆ ಮಾಡ್ಕೊಂಡ ಈ ದೇವಸ್ಥಾನದಾಗ ಹರಕೆ ರೂಪದಾಗ ತೀರ್ಸಿ ಹೋಗ್ತಾರೆ ನೋಡ್ರಿ ಗೊಂಬೆಗಳ. Thanks for watching.